ಅವು ಏರು ಬರ್ಪುನ.
ಹಾಯ್, ಎಲ್ರಿಗೂ ನಮಸ್ಕಾರ. Tinytickler ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನೆಂದರೆ, ಇವತ್ತು ನನ್ನ ಮಗಳ ಫ್ರೆಂಡನ birthday. ಅವಳ ಫ್ರೆಂಡನ ಬರ್ಡೇನೂ ಹೌದು, ನನ್ನ ಫ್ರೆಂಡಿನ ಮಗಳ ಬರ್ಡೇನೂ ಹೌದು. ಮಕ್ಕಳು ಫ್ರೆಂಡ್ಸ್ ಆದರೆ ಅವರ ತಾಯಂದಿರು ಆಟೋಮೆಟಿಕ್ ಆಗಿ ಫ್ರೆಂಡ್ಸ್ ಆಗೇ ಬಿಡ್ತಾರೆ. ಅವಳದ್ದು ಇವತ್ತು 6ನೇ ವರ್ಷದ birthday. ನನ್ನ ಮಗಳಿಗಿಂತ 1-1.25 ವರ್ಷ ದೊಡ್ಡವಳು. ಮಕ್ಕಳು ಮಲಗಿದ್ದಾರೆ. ಮಗಳನ್ನು ಸ್ಕೂಲಿಂದ ಬಂದು ಮಲಗಿಸಿದ್ದೀನಿ. ಮಕ್ಕಳು ಸ್ವಲ್ಪ ಟಯರ್ಡ್ ಆದರೆ ತುಂಬ ಡಿಸ್ಟರ್ಬ್ಡ್ ಆಗಿರ್ತಾರೆ. ಇವಳು ಹಾಗೇನೆ ಬೆಳಗಿನ ಸಂಜೆ ತನಕ ಕ್ಲಾಸ್ ಮುಗಿಸ್ಕೊಂಡು ತುಂಬ ಸುಸ್ತಾಗ್ತಾಳೆ. ಹಾಗೆ ಒಂದು ನಿದ್ದೆ ಆದರೆ ಫ್ರೆಶ್ ಆಗಿರ್ತಾಳೆ ಅನ್ನೋ ಕಾರಣಕ್ಕಾಗಿ ಇವಳನ್ನು ಮಲಗಿಸಿದ್ದೀನಿ. ಇಬ್ಬರು ಎದ್ಮೇಲೆ ಅವರನ್ನು ರೆಡಿ ಮಾಡ್ತೀನಿ. ಅವರನ್ನು ರೆಡಿ ಮಾಡೋ ಮುಂಚೆ ನಾನು ರೆಡಿ ಆಗಿಬಿಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಕಾಫಿ ಕುಡಿಯೋಣ ಬನ್ನಿ.
ದಿನದಲ್ಲಿ ಸಂಜೆ ಒಂದು ಕಾಫಿ ಒಂಥರ ಟಾನಿಕ್ ಇದ್ದಾಗೆ. ದೇಹಕ್ಕೆ ಎಷ್ಟೇ ದಣಿವಾಗಿದ್ದರೂ ಒಂದು ಲೋಟ ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಹಾಗಾಗಿ ಎಷ್ಟೇ ಬ್ಯುಸಿ ಇದ್ದರೂ ಕಾಫಿ ಕುಡಿಯೋದಕ್ಕೆ ಮಾತ್ರ ಟೈಮ್ ಮಾಡ್ಕೋತೀನಿ. ಅವು ಏರು ಬರ್ಪುನ. ಕರ್ಲೆ.
ನಾನು ರೆಡಿ ಆದಮೇಲೆ ನನ್ನ ಮಗಳನ್ನು ಎಬ್ಬಿಸಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿ. ಹಾಯ್ ಬನ್ನಿ.
Hi.
ಮೀರ್ದಾದ ಅಂಪುನ.
Happy birthday.
ಇದೇನಾ?
Happy birthday.
Happy birthday. ಏನ birthday?
We're happy.
Happy birthday ಪೋಡು. ಬೊಚ್ಚಿ ಬೊಚ್ಚಿ.
ಸೊ ನೋಡಿ, ಫೈನಲಿ ನಾನಂತೂ ರೆಡಿಯಾಗಾಯಿತು. ಇನ್ನು ಮಕ್ಕಳ ಸರದಿ.
ಹಾಯ್ ಮಂಪಿ.
Hi.
ಹನ್ಶಿ ತಿಳುಮಲು ಸ್ಮೈಲ್.
ಅವಳ ಕೈಯಲ್ಲಿರೋದು ಅವಳ ಫ್ರೆಂಡಿಗೆ ಅಂತ ಮಾಡಿರುವಂಥ ಗ್ರೀಟಿಂಗ್ ಕಾರ್ಡ್. ಗ್ರೀಟಿಂಗ್ ಕಾರ್ಡಲ್ಲಿ ಹ್ಯಾಪಿ birthday ಅಂತೆಲ್ಲ ಬರೆದು ಮೇಲ್ಗಡೆ ಕವರ್ನ ಮೇಲೆ ತುಂಬ ಸ್ಟಿಕ್ಕರ್ಸ್ ಎಲ್ಲ ಅಂಟಿಸಿದ್ದಾಳೆ.
ಸೊ ನಾವೆಲ್ಲ ರೆಡಿಯಾಗಾಯಿತು. ಗಿಫ್ಟ್ ಕೂಡ ರೆಡಿಯಾಗಿದೆ. ಇದು ಮ್ಯಾಗ್ನೆಟಿಕ್ ಬ್ಲಾಕ್ಸ್. ಇದು ಮಕ್ಕಳಿಗೆಲ್ಲ ಹೇಳಿ ಮಾಡಿಸಿದಂಥ ಗಿಫ್ಟ್. ಹಾಗಂತ ಇದೇನು ಸರ್ಪ್ರೈಸ್ ಗಿಫ್ಟ್ ಅಲ್ಲ. ಏನು ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಸೊ ಅಷ್ಟೊತ್ತಿಗೆ ಅವ್ರು ಹೇಗೂ ಫ್ರೆಂಡ್ ಅಲ್ವಾ, ಸೊ ಅವ್ರ ಹತ್ರನೇ ಒಂದು ಒಪಿನಿಯನ್ ಕೇಳೋಣ ಅಂತ ಕೇಳುವಾಗ ಗೊತ್ತಾಯಿತು ಅವಳಿಗೆ ಈ ಥರ ಒಂದು ಮ್ಯಾಗ್ನೆಟಿಕ್ ಬ್ಲಾಕ್ಸ್ ಬೇಕು ಅಂತ. ಯಾವ್ಯಾವುದೇ ಗಿಫ್ಟ್ ತಗೊಂಡು ಅವರಿಗೆ ಇಷ್ಟ ಆಗದೇ ಇರೋದಕ್ಕಿಂತ ಅವರಿಗೆ ಇಷ್ಟ ಆಗಿರೋ ಗಿಫ್ಟ್ ತಗೊಳ್ಳೋಣ ಅಂತ ನಾವು ಈ ಥರ ಮಾಡಿದ್ವಿ. ಹಾಗಂತ ಎಲ್ಲರ ಹತ್ರ ಈ ಥರ ಕೇಳೋಕ್ಕಾಗಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್ಸ್ ಹತ್ರ ಮಾತ್ರ ಈ ಥರ ಮಾಡ್ಬೋದು.
birthday ಅಂದರೆ ಸಾಕು, ಮಕ್ಕಳಿಗೆ ಏನೋ ಒಂಥರ ಖುಷಿ. ನನ್ನ ದೊಡ್ಡ ಮಗಳದ್ದು ಡೈಲಿ ಒಂದೇ ಪ್ರಶ್ನೆ, birthday ಇವತ್ತಾ ನಾಳೆನಾ ಅಂತ. ಇನ್ನು ಚಿಕ್ಕ ಮಗಳದ್ದು ಕೇಳುವುದೇ ಬೇಡ. ಅವಳಿಗೆ ಬೆಸ್ಟ್ ಫ್ರೆಂಡ್ ಅಂದರೆ ಮೀನಿಂಗ್ ಏನು ಅಂತ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅವಳು ಅವಳ ಅಕ್ಕ ಹೇಳೋದನ್ನು ಕೇಳಿಸ್ಕೊಂಡಿದ್ದಾಳೆ ಅನಿಸುತ್ತೆ. ಇವತ್ತು ಹೇಳ್ತಾ ಇದ್ಲು ನನ್ನ ಬೆಸ್ಟ್ ಫ್ರೆಂಡ್ ಇದ್ದು birthday ಅಂತ. ಸೂರ್ಯನ ಬೆಳಕು ಎಲ್ಲ ಕಡೆ ಪಸರಿಸಿದೆ, ಸಂಜೆ ಹೊತ್ತಲ್ವಾ, ಸೊ ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ.
ನಮ್ಮ ಮನೆಯಿಂದ ಜಾಸ್ತಿ ದೂರ ಇಲ್ಲ, 5 ನಿಮಿಷ ದಾರಿ ಅಷ್ಟೇ. ನನ್ನ ದೊಡ್ಡ ಮಗಳು ನಿದ್ದೆಯಿಂದ ಎದ್ದು ಸ್ವಲ್ಪ ಮುಖ ಎಲ್ಲ ಡಲ್ ಆಗಿದೆ. ದಾದಾಂಡೆ, are you happy? No sad?
Happy.
Are happy? ದಾದಾಂಡಪ್ಪ? ಅಷ್ಟೊಂದು ಮೂಡಲ್ಲಿಲ್ಲ ಈಗ, ನಿದ್ದೆಯಿಂದ ಎದ್ದಿದ್ದಷ್ಟೇ ಅಲ್ವಾ, ಸೊ ಹಾಗಾಗಿರ್ಬೇಕು. ಅಲ್ಲಿ ರೀಚ್ ಆದ್ಮೇಲೆ birthday ಗರ್ಲ್ ಜೊತೆ ಮಿಂಗಲ್ ಆದ್ಮೇಲೆ ಹೇಗಿರ್ತಾಳೆ ಅಂತ ನೋಡೋಣ. ಇನ್ನೊಂದು 2 ಮಿನಿಟ್ಸ್ ಅಲ್ಲಿ ಅಲ್ಲಿರ್ತೀವಿ.
Not daddy.
ನೋಡಿ, ಇವಾಗ ಜಸ್ಟ್ ರೀಚ್ ಆದ್ವಿ. ಗೇಟ್ ಓಪನ್ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಇನ್ನೊಂದು ವಿಚಾರ ಏನು ಗಮನಿಸಿದಂದರೆ, ಮಕ್ಕಳಿಗೆ ಅವರದ್ದೇ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಏನಿಲ್ಲ, ಯಾರ birthday ಆದರೂ ಆಗುತ್ತೆ. ಒಟ್ಟಾರೆ ಅಲ್ಲಿ ಹೋಗಿ 3 ಸಲ ಹ್ಯಾಪಿ birthday ಹ್ಯಾಪಿ birthday ಅಂತ ಹೇಳಬೇಕು, ಕೇಕ್ ಕಟ್ ಮಾಡಬೇಕು, ಬಲೂನ್ ಹೊಡಿಬೇಕು, ಇಷ್ಟೇ ಅವರ ಆಸೆ.
Where's the gift?
O sorry, gift ಭೂಲ್ ಗಯಾ. ಅರೇ ಯಾರ್.
ಹುಡುಗಿ ತುಂಬ ಚಂದ ರೆಡಿಯಾಗಿ ಕೂತಿದ್ದಾಳೆ. ಹೋದ ಕೂಡಲೇ ಅವಳ ಫಸ್ಟ್ ಕ್ವಶನ್, ನನಗೆ ಗಿಫ್ಟ್ ತಗೊಂಬಂದಿಲ್ವಾ ಅಂತ. ಡೆಕೋರೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಮಕ್ಕಳು TV ನೋಡಿಕೊಂಡು ಆ ಥೀಮ್ ಬೇಕು ಈ ಥೀಮ್ ಬೇಕು ಅಂತ ಈಗ ಅವರೇ ಡಿಸೈಡ್ ಮಾಡ್ಕೋತಾರೆ. ಸೊ ಅವಳು ಗ್ಯಾಬಿ ಥೀಮ್ ಅವಳಿಗೆ ಬೇಕಿತ್ತಂತೆ. So Gabby doll house theme ಇಟ್ಕೊಂಡು ಡೆಕೋರೇಷನ್ ಮಾಡಿದ್ರು, ತುಂಬ ಕ್ಯೂಟ್ ಆಗಿತ್ತು. ಕೇಕ್ ಕಟ್ಟಿಂಗೆಲ್ಲ ಆಯಿತು, ಮಕ್ಕಳಿಗೆ ಕೇಕ್ ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಯಾರೆಲ್ಲ ಬರ್ಡೇಗೆ ಅಂತ ಬಂದಿದ್ರು ಒಂದು ರೌಂಡ್ ಅವರ ಮುಖ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಒಟ್ಟು ಸೇರುವುದಂದರೆ ನಮಗೆ ತುಂಬ ಖುಷಿ. ಫ್ಯಾಮಿಲಿಯಲ್ಲೇ ಬಿಟ್ಟು ಇಷ್ಟು ದೂರ ಇರುವುದರಿಂದ ಇಲ್ಲಿ ಇವಾಗ ಫ್ರೆಂಡ್ಸೇ ಫ್ಯಾಮಿಲಿ, ಹಾಗಾಗಿ ಅವಾಗವಾಗ ನಾವೆಲ್ಲ ಒಟ್ಟು ಸೇರ್ತಾನೆ ಇರ್ತೀವಿ. ಆದಷ್ಟು ಬೇಗ ಎಲ್ಲ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮಕ್ಕಳಿಗೂ ಸ್ಕೂಲಿದೆ, ಉಳಿದವರಿಗೆ ಆಫೀಸ್ ಇದೆ, ಹಾಗೂ ನಮಗೆ ಮನೆ ಕೆಲಸ ಇದೆ. ಬೆಳಗ್ಗೆ ಎದ್ದು ತಿಂಡಿ ಮಾಡಬೇಕು. ಚಿಕ್ಕ ಮಗಳು ನಡ್ಕೊಂಡು ಹೋಗ್ತಾ ಇದ್ದಾಳೆ, ಹಾಗೂ ದೊಡ್ಡ ಮಗಳನ್ನ ಎತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ.
ಇದು ಇವತ್ತಿನ birthday celebration ಒಂದು ಪುಟ್ಟ ಲಾಗ್. ನಾವಂತೂ ಬರ್ತ್ಡೇನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಡೆಕೋರೇಷನ್ ಚೆನ್ನಾಗಿತ್ತು, ಕೇಕ್ ಚೆನ್ನಾಗಿತ್ತು, ಒಳ್ಳೆ ಸ್ನ್ಯಾಕ್ಸ್ ಇತ್ತು ಹಾಗೂ ಒಳ್ಳೆ ಬಿರಿಯಾನಿ ಊಟ ಇತ್ತು. ಎಲ್ಲ ತಿಂದು ಹೊಟ್ಟೆ ಫುಲ್ ಆಗಿದೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿಂದ ಅನ್ಕೊಂಡಿದೀವಿ. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಇಷ್ಟಪಡ್ತಾ ಇರಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಬಾಯ್.